ನಂಬಿಕೆ ಎನ್ನುವುದು ಮೂರಕ್ಷರದ ಪದ. ಈ ನಂಬಿಕೆ ನಮ್ಮನ್ನು ಏನ್ ಬೇಕಾದರೂ ಮಾಡ್ಬೋದು ಎನ್ನುವುದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನಾನು ಕೊಡುತ್ತೇನೆ. ಥೈಲ್ಯಾಂಡಿನ ಆದಿವಾಸಿ ಮಹಿಳೆಯರು ಬಿದಿರಿನ ಕಡ್ಡಿಗಳನ್ನು ತಮ್ಮ ಬಾಡಿಗೆ ಚುಚ್ಚಿಕೊಳ್ಳುತ್ತಾರೆ. ನಮಗೆ ಅದು ಟಾರ್ಚರ್ ತರ ಕಂಡ್ರು ಕೂಡ ಅವರು ಹಾಗೆ ಮಾಡುವುದರಿಂದ ದೇವರು ಅವರಿಗೆ ಒಳ್ಳೇದು ಮಾಡುತ್ತಾರೆ ಅನ್ನೋದರ ಅನ್ನೋದು ಅವರ ನಂಬಿಕೆ. ನಾವು ಕೂಡ ನಮ್ಮಲ್ಲಿ ಕೆಲವು ದೇವಸ್ಥಾನಗಳ ದೇವಸ್ಥಾನಗಳಲ್ಲಿ ಬೆಂಕಿಯ ಕೆಂಡದ ಮೇಲೆ ನಡೆಯುತ್ತೇವೆ. ಬೇರೆಯವರು ಹೇಳ್ತಾರೆ ಇದು ಟಾರ್ಚರ್ ಅಂತ, ಆದರೆ ನಾವು ಹಾಗೆ ಮಾಡೋದ್ರಿಂದ ನಮಗೆ ದೇವರು ಒಳ್ಳೇದು ಮಾಡುತ್ತಾರೆ ಅನ್ನೋದು ನಮ್ಮ ನಂಬಿಕೆ. ಕೆಲವು ಟೆರರಿಸ್ಟ್ಗಳು ಸಣ್ಣ ಮಕ್ಕಳನ್ನು ಗನ್ನಿನಿಂದ ಸಾಯಿಸ್ತಾರೆ. ನಾವು ನೀವು ಅದನ್ನು ಮಾಡೋಕ್ಕಾಗಲ್ಲ, ಆದರೆ ಅವರಿಗೆ ಹಾಗೆ ಮಾಡೋದ್ರಿಂದ ಅವರ ದೇವರು ಅವರಿಗೆ ಒಳ್ಳೆಯದು ಒಳ್ಳೆತು ಮಾಡುತ್ತಾರೆ ಅನ್ನೋದು ಅವರ ನಂಬಿಕೆ. ಈ ನಂಬಿಕೆ ಅನ್ನೋದು ಯಾರನ್ನು ಏನು ಬೇಕಾದರೂ ಮಾಡಿಸ್ಬೋದು. ಮಾವುತ ಒಂದು ಆನೆ ಮರಿಯನ್ನು ಮರಕ್ಕೆ ಕಬ್ಬಿಣದ ಸರಪಳಿಯಿಂದ ಕಟ್ಟುತ್ತಾನೆ. ಆ ಆನೆ ಮರಿ ತುಂಟುತನ ಇರೋದ್ರಿಂದ ಅದನ್ನು ತುಂಡು ಮಾಡಿಸಿಕೊಳ್ಳಲು ತಪ್ಪಿಸಿಕೊಳ್ಳಲು ತುಂಬಾ ಒದ್ದಾಡುತ್ತದೆ. ಎಷ್ಟೇ ಒದ್ದಾಡಿ ಕಾಲಿನಲ್ಲಿ ರಕ್ತ ಬಂದರೂ ಕೂಡ ಅದನ್ನು ಕಟ್ಟು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದೇ ಆನೆ ಮರಿ ಬೆಳೆದು ಬೆಳಿ ಬೆಳೆದು ದೊಡ್ಡ ಆನೆ ಆಗುತ್ತದೆ. ಅದೇ ಮಾವುತ ಆ ದೊಡ್ಡ ಆನೆಯನ್ನು ಖಾಲಿ ಹಗ್ಗದಿಂದ ಮರಕ್ಕೆ ಕಟ್ಟುತ್ತಾನೆ. ಆದ್ರೆ ಆ ಆನೆ ಆ ಹಗ್ಗವನ್ನು ತುಂಡಿ ಮಾ ತುಂಡು ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅದರ ನಂಬಿಕೆ ಇದು ಕಬ್ಬಿಣದ ಸರಪಳಿ ಅಂತಾನೆ. ಹಾಗೆ ನಾವು ಕೆಲವು ಆಸ್ಪತ್ರೆಯಲ್ಲಿ ಕೆಲವು ಡಾಕ್ಟರ್ಗಳ ಮೇಲೆ ಜಾಸ್ತಿ ನಂಬಿಕೆ ಇರುತ್ತದೆ. ಅವರು ಏನೇ ಮಾತ್ರೆ ಅಥವಾ ಔಷಧ ಕೊಟ್ಟಿದ್ರು ಕೂಡ ನಮಗೆ ಎರಡೇ ದಿವಸದಲ್ಲಿ ನಮ್ಮ ಕಾಯಿಲೆ ಗುಣ ಆಗುತ್ತದೆ. ಅದೇ ನಂಬಿಕೆ ಇಲ್ಲದ ಡಾಕ್ಟರ್ಗಳ ಏನೇ ನಿಮಗೆ ಮೆಡಿಸಿನ್ ಕೊಟ್ಟರು ಕೂಡ ನಿಮ್ಮ ಕಾಯಿಲೆ ಗುಣ ಮಾಡ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಇಟ್ಟಿರುವ ನಂಬಿಕೆ ನಮ್ಮನ್ನು ಗುಣಮುಖ ಮಾಡುತ್ತದೆ. ಅವರು ಕೊಡುವ ಮೆಡಿಸಿನ್ಗಿಂತ ನಮ್ಮ ನಂಬಿಕೆ ಅದರಲ್ಲಿ ಜಾಸ್ತಿ ಆಗುತ್ತದೆ. ಇನ್ನೊಂದು ಉದಾಹರಣೆ, ಉತ್ತರ ಪ್ರದೇಶದ ಹಳ್ಳಿಯಿಂದ ಬಂದ ಅರುಣಿಮಾ ಸಿನ್ಹಾ ಎನ್ನುವ ಮಹಿಳೆ. ಈ ಮಹಿಳೆ ಟ್ರೈನಿನಲ್ಲಿ ಚಲಿಸುತ್ತಿರುವಾಗ, ರೈಲ್ವೆಯಲ್ಲಿ ಚಲಿಸುತ್ತಿರುವಾಗ ಕೆಲವು ಕಿಡಿಗಳು ಕಿಡಿಗೇಡಿಗಳು ಈಕೆಯನ್ನು ಟ್ರೈನಿಂದ ಚಲಿಸುತ್ತಿರುವ ಟ್ರೈನಿಂದ ಹೊರ ನೂಕುತ್ತಾರೆ. ಆಕೆಯ ಎರಡು ಕಾಲಿನ ಮೇಲೆ ರೈಲು ಚಲಿಸುವುದರಿಂದ ಆಕೆಯ ಎರಡು ಕಾಲು ಕಟ್ಟಾಗುತ್ತದೆ. ರಾತ್ರಿ ಇಡೀ ಜಂಗಲ್ ಪ್ರದೇಶ ಆಗಿರೋದ್ರಿಂದ, ಅಂದ್ರೆ ಕಾಡು ಕಾಡಿನ ಪ್ರದೇಶ ಆಗಿರೋದ್ರಿಂದ ರಾತ್ರಿ ಇಡೀ ಅದೇ ಟ್ರೈ ರೈಲ್ವೆ ಹಳಿಯಲ್ಲಿ ಬಿದ್ದಿರುತ್ತಾಳೆ. ಬೆಳಿಗ್ಗೆ ಯಾರೋ ಅವಳನ್ನು ನೋಡಿ ದೆಹಲಿಯ ಆಸ್ಪತ್ರೆಗೆ ದಾಖಲೆ ಮಾಡುತ್ತಾರೆ. ಅಲ್ಲಿ ಆಕೆ ದಾಖಲೆ ಆದ ನಂತರ ಆಕೆ ಅಂದುಕೊಂಡ ಮಾತು, ದೇವರೇ ನನ್ನನ್ನು ನೀನು ಉಳಿಸಿದರೆ ನಾನು ಇತಿಹಾಸ ರಚನೆ ಮಾಡುತ್ತೇನೆ, ಮೌಂಟ್ ಎವರೆಸ್ಟ್ ಹತ್ತುವುದು ನನ್ನ ಆಸೆ ಅಂತ ಆಕೆ ನಂಬಿಕೆಯ, ಆಕೆಯ ಆತ್ಮ ಧೈರ್ಯ ಧೈರ್ಯದ ಮೇಲೆ ನಂಬಿಕೆ ಇಟ್ಟು ಹೇಳಿಕೊಳ್ಳುತ್ತಾಳೆ. ಆಕೆ ಖಾಲಿ ಮೌಂಟ್ ಎವರೆಸ್ಟ್ ಅಲ್ಲ, ದುನಿಯಾದ ಏಳು ಬಡ ಪರ್ವತ ದುನಿಯಾದ ಏಳು ಪರ್ವತಗಳನ್ನು ಹತ್ತಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ತೆಗೆದುಕೊಂಡಿರ್ತಾಳೆ. ಇದು ಆಕೆ ಅವಳ ಮೇಲೆ ಇಟ್ಟಿರುವ ನಂಬಿಕೆ. ಹಾಗೆ ನಾವು ಕೂಡ ನಾವು ಯಾವುದೇ ಕೆಲಸಗಳನ್ನು ಮಾಡಬೇಕಂದ್ರೆ ಅದರ ಮೇಲೆ ಇಟ್ಟಿರುವ ನಂಬಿಕೆ ಎಷ್ಟು ದೃಢವಾಗಿರುತ್ತದೆ, ಅದು ಅಷ್ಟು ಸುಲಭವಾಗಿ ನಮ್ಮ ಕಾರ್ಯಕೆಲಸಗಳನ್ನು ಮಾಡಲು ಸಹಾಯ ಮಾಡುತ್ತದೆ.